ಆತ್ಮೀಯರೇ, ಎಲ್ರಿಗೂ ನಮಸ್ತೆ. MDM ಸ್ಯಾಟ್ಸ್ನಲ್ಲಿ MDM meal, milk, egg ಮತ್ತು ಬನಾನಾನ ಎಂಟ್ರಿ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಒಂದೊಳ್ಳೆ ಒಂದೇ ಆ್ಯಪಲ್ಲಿ ತುಂಬ ಚೆನ್ನಾಗಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನಮ್ಮ ಮೊಬೈಲಿರ್ತಕ್ಕಂಥ ಈ ರೀತಿ MDM ಈ ಒಂದು ಆ್ಯಪ್ನ ಬಳಕೆ ಮಾಡ್ಕೋಬೇಕು. ಈ ಆ್ಯಪ್ನ ಒಂದು ಸಲ ಅಪ್ಡೇಟ್ ಕೇಳುತ್ತೆ. ಇದನ್ನ ಓಪನ್ ಮಾಡಿದಾಗ ಅಥವಾ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಹೊಸ್ದಾಗಿ ಇದನ್ನು ಹಳೇದಿದ್ದರೆ ಅದನ್ನ ಅನ್ಇನ್ಸ್ಟಾಲ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ಲಾಗಿನ್ ಆಗಿ, ಲಾಗಿನ್ ಆದ ನಂತರ MDM milk, meal ಎಲ್ಲ ಅಟೆಂಡೆನ್ಸ್ ಹಾಕೋಕ್ಕೆ ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ ಫಸ್ಟು ಕ್ಲಾಸನ್ನು ತಗೋತೀವಿ. ಈ ಸಲ ಈಗ ಏನು ಇನ್ನೊಂದು ವಿಶೇಷ ಮಾಡಿದ್ದಾರೆ ಅಂದರೆ, ನಮ್ಮ ಸ್ಕೂಲಲ್ಲಿ ಈಗ ಯಾವುದಾದ್ರೂ ಕ್ಲಾಸ್ಗೆ ಮಕ್ಕಳು ಅಡ್ಮಿಷನ್ ಇಲ್ಲ ಅಂದರೆ ಅದನ್ನು ತೆಗೆದಿದ್ದಾರೆ. ಅದು ಶೋ ಆಗಲ್ಲ ಇಲ್ಲಿ. ಈಗ ನಮ್ಮ ಸ್ಕೂಲಲ್ಲಿ ಎರಡನೇ ಕ್ಲಾಸ್ ಇಲ್ಲ, ಎರಡನೇ ಕ್ಲಾಸು ಇಲ್ಲ, ಅಲ್ಲಿ ತೋರಿಸ್ತಾ ಇಲ್ಲ. ಇರೋಂಥ ಕ್ಲಾಸ್ ಮಕ್ಕಳು ದಾಖಲಾತಿ ಇರೋಂಥ ಮಾತ್ರ ತೋರಿಸುತ್ತೆ ಸ್ಯಾಟ್ಸಲ್ಲಿ ಪ್ರಕಾರ. ಈಗ ಇಲ್ಲಿ ನಾವು ಒಂದು ಕ್ಲಾಸ್ನ ತೆಗೆದುಕೊಂಡು ಒಂದನೇ ಕ್ಲಾಸ್ನ ತೆಗೆದುಕೊತೀನಿ ಅಟೆಂಡೆನ್ಸ್ ಹಾಕಲಿಕ್ಕೆ. ಆನಂತರ ಅಟೆಂಡೆನ್ಸ್ ಬೈ, ಅಟೆಂಡೆನ್ಸ್ ಆಫ್ ಹಾಕಿ ಇದು ಶಿಫ್ಟು ಡೈಲಿ ಕೊಡ್ತೀವಿ. ಆನಂತರ ಫಿಲ್ ಅಟೆಂಡೆನ್ಸ್ ಏನು ಮಾಮೂಲಿ ಇದನ್ನು ಕೊಡ್ತೀವಿ. ಈಗ ನೋಡಿ, ಈ ಫಾರ್ಮೆಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಒಂದರಲ್ಲೇ ಆಗೋಗುತ್ತೆ. ಇಲ್ಲಿ ಅಟೆಂಡೆನ್ಸಿಗೆ ಕ್ಲಿಕ್ ಮಾಡಬೇಕು, ಮೀಲಿಗೆ ಕ್ಲಿಕ್ ಮಾಡಬೇಕು, ಮಿಲ್ಕಿಗೆ ಕ್ಲಿಕ್ ಮಾಡಬೇಕು, ಎಗ್ಗಿಗೆ ಅಥವಾ ಬನಾನ ಎರಡರೊಳಗೆ ಒಂದಕ್ಕೆ ಆಟೋಮೆಟಿಕಲಿ ಕ್ಲಿಕ್ ಆಗುತ್ತೆ. ಅದು ಕ್ಲಿಕ್ ಮಾಡಿದ್ರೆ ಕೆಳಗಡೆ ಎಲ್ಲವುದು ಸಹ ಎಲ್ಲ ಮಕ್ಕಳದು ಆಟೋಮೆಟಿಕಲಿ ಕ್ಲಿಕ್ ಆಗುತ್ತೆ. ಈಗ ಅಟೆಂಡೆನ್ಸ್ ಕೊಡ್ತೀನಿ ನೋಡಿ, ಎಲ್ಲ ಮಕ್ಕಳಿಗೂ ಅಟೆಂಡೆನ್ಸ್ ಬಂತು. ಮೀಲ್ ಕೊಡ್ತೀನಿ, ಮೀಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಮಕ್ಕಳಿಗೂ ಊಟ ಕೊಟ್ಟಿದ್ದೀವಿ ಅಂತ. ಮಿಲ್ಕ್ ಕೊಡ್ತೀನಿ, ಮಿಲ್ಕಿಗೆ ಎಲ್ಲ ಮಕ್ಕಳಿಗೂ ಟಿಕ್ ಆಗುತ್ತೆ. ಎಗ್ ಅಥವಾ ಬನಾನ ಕೊಡ್ತೀನಿ, ಎಗ್ ಅಂತ ಅಥವಾ ಇದಾಗುತ್ತೆ. ಎರಡನ್ನೂ ಕ್ಲಿಕ್ ಮಾಡೋಕ್ಕೆ ಆಪ್ಷನ್ ಬರಲ್ಲ, ಒಂದು ಆಪ್ಷನ್ ಆಟೋಮೆಟಿಕಲಿ ಚೆನ್ನಾಗಿ ಜನ್ರೇಟ್ ಆಗುತ್ತೆ. ಈ ರೀತಿ ಆದಮೇಲೆ ಮಾಮೂಲಿ ನಾವು ಇಲ್ಲಿ ಏನು ಮಾಡಬೇಕು, ರೈಟ್ ಮಾರ್ಕ್ ಇದೆ, ಈ ರೈಟ್ ಮಾರ್ಕನ್ನು ಕೊಡಬೇಕು. Are you sure submit attendance ಕೇಳುತ್ತೆ, ಓಕೆ ಕೊಡಬೇಕು. ಇದೇ ರೀತಿ ಒಂದನೇ ಕ್ಲಾಸ್ ಆಯಿತು, ಹಿಂಗೆ ಮೂರನೇ ಕ್ಲಾಸು, ಪ್ರತಿಯೊಂದು ಕ್ಲಾಸ್ನು ಇದೇ ರೀತಿ ಮಾಡ್ಕೋಬೇಕು. ಡೈಲಿ ಅಟೆಂಡೆನ್ಸ್ನ ತೆಗೆದುಕೊಂಡು, ಅಥವಾ ಜಾಸ್ತಿ ಮಕ್ಕಳಿದ್ರೆ ಯಾವುದೋ ಒಂದೊಂದು ಮಕ್ಕಳು ಏನಾದ್ರು ಅಬ್ಸೆಂಟ್ ಇದ್ದರೆ ಇಲ್ಲಿ ಮೇಲೆ ಕ್ಲಿಕ್ ಮಾಡಬಾರ್ದು, ಇಲ್ಲಿ ಬಿಟ್ಟು ಪ್ರತಿ ಮಗುದು ಈ ರೀತಿ ಕ್ಲಿಕ್ ಮಾಡ್ಕೊಂಡು ಮಾಡಬೇಕು. ಅಥವಾ ಫಸ್ಟ್ ಕ್ಲಿಕ್ ಮಾಡಿಬಿಟ್ಟು ಆನಂತರ ಈ ರೀತಿ ಅಂಟಿಕ್ ಬೇಕಾದರೂ ಮಾಡಬಹುದು. ಮಾಡ್ಕೊಂಡು ಇಲ್ಲಿ ಮತ್ತೆ ರೈಟ್ ಮಾರ್ಕನ್ನು ಕೊಡೋ ಅಂಥದ್ದು.
ನಮಗೆ ಇಲ್ಲಿ ಅದೇ ಆಗಿ ಈ ರೀತಿ ಟಿಕ್ ಆಗಿರೋದನ್ನ ತೋರಿಸುತ್ತೆ. ಮತ್ತೆ ಮಾಡೋಂಥ ಅವಶ್ಯಕತೆ ಏನು ಇರಲ್ಲ. ಇದು ಮಾಡಿದ್ದನ್ನು ಇಲ್ಲೇ ತೋರಿಸುತ್ತೆ. ಮತ್ತೆ ಅಥವಾ ಅಪ್ಡೇಟ್ ಬೇಕಾದ್ರೆ ಮತ್ತೆ ಮಾಡ್ಬೋದು, ಓಕೆ ಕೊಡ್ಬೋದು ಚೇಂಜಸ್ ಮಾಡಿ. ಅನಂತರ ಹಿಂಗೆ ಮತ್ತೆ ಬ್ಯಾಕ್ ಬಂದ್ಬಿಟ್ಟು ಇಲ್ಲಿ ಕನ್ಫರ್ಮ್ ಮಾಡ್ಕೊಳಕ್ಕೆ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡಲ್ಲಿ ಹೋಗಿ ಕ್ಲಿಕ್ ಮಾಡಿ ನೋಡಿದರೆ ನಮಗೆ ಈ ರೀತಿ ಎಲ್ಲ ಮಕ್ಕಳು ಎಲ್ಲ ಬಾಕ್ಸು, ಎಲ್ಲ ಕ್ಲಾಸು, ಎಲ್ಲ ಬಾಕ್ಸು ಗ್ರೀನಲ್ಲಿ ಈ ರೀತಿ ಬಂದಿರುತ್ತೆ. ಆಗಿಲ್ಲದೆ ಇದ್ದಿದ್ದು ವೈಟಲ್ಲಿರುತ್ತೆ. ಸೊ ಈಗ ಕನ್ಫರ್ಮ್ ಮಾಡ್ಕೋಬೋದು. ಮೇಯ್ನ್ ಇದಾದಮೇಲೆ ನಾವು ಏನು ಮಾಡಬೇಕಂದ್ರೆ ಸಿಂಕ್ ಮಾಡಬೇಕು. ಸಿಂಕ್ ಮಾಡೋದು ಅದು ಇಂಪಾರ್ಟೆಂಟು. ಸಿಂಕ್ ಮಾಡಿದರೆ ಅಪ್ಲೋಡ್ ಆಗುತ್ತೆ. ಅದು ಅಪ್ಲೋಡ್ ಆಗಿ ಅಲ್ಲಿಗೆ ಸೆಂಡ್ ಆಗುತ್ತೆ. ಸೊ ಇಲ್ಲಿ ಮೇಲೆ ಕ್ಲಿಕ್ ಮಾಡಿ ಸಿಂಕ್ ಡೇಟಾನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಡೇಟಾನ ಕೊಟ್ಟರೆ ಇದು ಈ ರೀತಿ ಓಕೆ ಆಗುತ್ತೆ. ಅಲ್ಲಿಗೆ ನಮ್ಮ ಕೆಲಸ ಮುಕ್ತಾಯ ಆಗುತ್ತೆ. Thank you.